ಶ್ರೀಮತಿ ಪಾರ್ವತಮ್ಮ ಶಾಮನೂರು ಶಿವಶಂಕರಪ್ಪ ಅವರ ಸವಿನೆನಪಿಗಾಗಿ Davanagere ಇಲೆವೆನ್ಸ್ ಕ್ರಿಕೆಟ್ ಕ್ಲಬ್ ಹಾಗೂ ಜಿಲ್ಲಾ ಕ್ರೀಡಾಪಟುಗಳ ಸಾಂಸ್ಕೃತಿಕ ಸಂಘಗಳ ಸಂಯುಕ್ತಾಶ್ರಯದಲ್ಲಿ ಹಮ್ಮಿಕೊಂಡಿರುವ ಶಾಮನೂರು ಡೈಮಂಡ್ ಹಾಗೂ ಶಿವಗಂಗಾ ಕಪ್ ಕ್ರಿಕೆಟ್ ಪಂದ್ಯಾವಳಿ ಮೂರನೇ ದಿನಕ್ಕೆ ಕಾಲಿಟ್ಟಿದೆ. Davanagere ನಗರದ ಜಿಲ್ಲಾ ಕ್ರೀಡಾಂಗಣದಲ್ಲಿ ನಡೆಯುತ್ತಿರುವ ಅಂತಾರಾಷ್ಟ್ರ ಮಟ್ಟದ ಹೊನಲು ಬೆಳಕಿನ ಲೀಗ್ ಕಮ್ ನಾಕೌಟ್ ಕ್ರಿಕೆಟ್ ಪಂದ್ಯಾವಳಿ ನವೆಂಬರ್ ಇಪ್ಪತ್ತೈದರಿಂದ ಆರಂಭಗೊಂಡಿದ್ದು, ನವೆಂಬರ್ ಮೂವತ್ತರಂದು ಕ್ರಿಕೆಟ್ ಪಂದ್ಯಾವಳಿಗೆ ತೆರೆಬೀಳಲಿದೆ. ಈ ಕ್ರಿಕೆಟ್ ಪಂದ್ಯಾವಳಿಗೆ ರಾಜ್ಯ, ಹೊರ ರಾಜ್ಯ, ಹೊರ ರಾಷ್ಟ್ರ ಸೇರಿದಂತೆ ವಿವಿಧ ಕಡೆಯಿಂದ ಐವತ್ತಾರು ತಂಡಗಳು ಈ ಕ್ರಿಕೆಟ್ ಹಬ್ಬದಲ್ಲಿ ಪಾಲ್ಗೊಂಡಿದ್ದು, ಒಂಬೈನೂರು ಆಟಗಾರರು ಇದರಲ್ಲಿ ಪಾಲ್ಗೊಂಡಿದ್ದಾರೆ. ಪ್ರತಿ ತಂಡಕ್ಕೂ ಟಿ ಶರ್ಟ್ ಜೊತೆ ಊಟ ಹಾಗೂ ವಸತಿ ವ್ಯವಸ್ಥೆ ಕಲ್ಪಿಸಲಾಗಿದೆ. ಎರಡನೇ ದಿನ ಇಪ್ಪತ್ತಾರು ಪಂದ್ಯಗಳು ನಡೆದಿದ್ದು, ಒಂದೊಂದು ಪಂದ್ಯಗಳು ಕೂಡ ಕುತೂಹಲ ಮೂಡುವಂತೆ ಮಾಡಿದ್ದು, ನೆರೆದಿದ್ದವರಲ್ಲಿ ರೋಮಾಂಚನ ಉಂಟು ಮಾಡಿದ್ದವು. ಇಂದು ಕ್ರಿಕೆಟ್ ಹಬ್ಬ ಮೂರನೇ ದಿನಕ್ಕೆ ಕಾಲಿಟ್ಟಿದ್ದು, ಇಂದು ಹದಿನಾರು ಪಂದ್ಯಗಳು ನಡೆಯಲಿದ್ದು, ಇಂದು ಕೂಡ ರಣರೋಚಕ ಪಂದ್ಯಗಳು ನಡೆಯಲಿದ್ದು, ಹೊರ ರಾಜ್ಯದ ಎಂಟು ತಂಡಗಳು ಇಂದು ದಾವಣಗೆರೆಗೆ ಆಗಮಿಸಲಿವೆ.
ಬಹಳಷ್ಟು ಒಂದು ಎಸೆತ ಹುದರಾಘಾತ ರಿಷಬ್ ಔಟ್ ಆಗ್ತಾ ಇದ್ದಾನೆ. ಉತ್ತಮ ಎಸೆತ ಯಾವುದೇ ಎಸೆಗಾರಿಕೆ ಭಾಗದಲ್ಲಿ ಸ್ವಾಮಿ ಅಲ್ಲಿ.
ಆ ಸೌರವ್ ಅವರು ಹತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ರೆಡಿ ಇರ್ಬೇಕು. Ten thirty Saurav match ten thirty. ಯಾಕಂದ್ರೆ ಇನ್ನು ಎರಡು ಅಫಿಷಿಯಲ್ ಮ್ಯಾಚ್ ಇದೆ.
ಗಣೇಶಣ್ಣ.
ಏ ಗಿರೀಶ, ನನಗೆ ಮಾತಾಡ್ತಿರಂಗ ಹೋದ್ಯಾ? ಈ ಒಂದು ಶಾಮನೂರು ಡೈಮಂಡ್ ಶಿವಗಂಗಾ ಕಪ್ ಹದಿನೆಂಟನೇ ಬಾರಿ ಒಂದು ಕ್ರಿಕೆಟ್ ಟೂರ್ನಿ ನಿನ್ನೆಯಿಂದ ಚಾಲನೆ ಆಗಿದೆ. ನಿನ್ನೆ ಅಫಿಷಿಯಲ್ ಪಂದ್ಯ ಐದು ಪಂದ್ಯ ಮುಗಿದಿದ್ದು, ಇವತ್ತಿನ ದಿವಸ ಇಪ್ಪತ್ತ್ಮೂರನೇ ಪಂದ್ಯ ಈ ಒಂದು ಮೈದಾನ ನಡೀತಾ ಇದೆ. ಅಫಿಷಿಯಲ್ ಎರಡನೇ ಪಂದ್ಯ ನಡೀತಾ ಇದೆ, ಇನ್ನೂ ಒಂದು ಅಫಿಷಿಯಲ್ ಪಂದ್ಯ ಇದೆ. ಹಾಗೂ ಎರಡು ಒಂದು ರಾಷ್ಟ್ರಮಟ್ಟದ ಕ್ರಿಕೆಟ್ ಟೂರ್ನಿಯ ಎರಡು ಮ್ಯಾಚ್ ಪೆಂಡಿಂಗ್ ಇದೆ. ಒಟ್ಟು ಟೋಟಲ್ ಇವತ್ತು ಇಪ್ಪತ್ತ ಆರು ಪಂದ್ಯಗಳು ನಡೆದಿದೆ. ನಾಳೆ ದಿವಸ ಇಪ್ಪತ್ತಾರು ಮ್ಯಾಚ್ ಇದೆ. ನಾಳೆ ಹೊರ ಜಿಲ್ಲೆಯ ತಂಡಗಳು ಎಂಟು ಟೀಮ್ಗಳು ಈ ಒಂದು ನಗರಕ್ಕೆ ಆಗಮಿಸಲಿದೆ.
ಇವತ್ತು ಯಾವ್ಯಾವ ಟೀಮ್ ಆಡಿದ್ರು ಹೊರ ರಾಜ್ಯದಿಂದ ಅಥವಾ ಹೊರ?
ಇವತ್ತಿನ ಎಲ್ಲ ಸ್ಥಳೀಯ Davanagere ಜಿಲ್ಲಾ ತಂಡಗಳು ಇವತ್ತಿನ ದಿವಸ ಪಾಲ್ಗೊಂಡಿದ್ದಾವೆ.
ಎರಡನೇ ದಿನದ ಇಷ್ಟು ಟೀಮ್ ಆಡಿದ್ದಾರೆ.
ಆ ಎರಡನೇ ದಿವಸದ್ದು ಹದಿನಾರು ಟೀಮ್ ಇದ್ದಾವೆ. ಹದಿನಾರು ಟೀಮಲ್ಲಿ ನಾಲ್ಕು ಟೀಮು ಪ್ರೀ ಕ್ವಾರ್ಟರ್ ಫೈನಲ್ಗೆ ಇವತ್ತಿನ ದಿವಸ ಬಂದಿದ್ದಾವೆ.
ಇವತ್ತು.